ಫೈನಲಿ ಓಪೋ ಅವರ ಹೊಸ ಸ್ಮಾರ್ಟ್ ಫೋನ್ ಲಾಂಚ್ ಮಾಡಿಬಿಟ್ಟಾರೆ. ಚೀನಾ ಒಳಗೆ ಇವತ್ತಿನ ದಿನ ಅಂದ್ರೆ 27ನೇ ತಾರೀಕಿನ ದಿನ ಲಾಂಚ್ ಮಾಡಿದ್ದೈತಿ. ಅದ OnePlus ಲಿಂತ್ರ ಬರ್ತಕ್ಕಂಥದ್ದ OnePlus 15. ಏನ್ ಮಾರ್ಕೆಟ್ ಒಳಗೆ ಟ್ರೆಂಡ್ ನಡ ಅಂತೈತಿ ಗೊತ್ತೈತ? ಇದರದ್ದು ಕ್ಯಾಮ್ರಾ ಮಾಡೆಲ್ ಅಯ್ಯೋ ಹುಚ್ಚ ಎಬ್ಸಾಕ್ ಕುಂತೈತಿ. ಡಿಸೈನ್ ಅಂತಂದ್ರ ಹೋದ ಸ್ಮಾರ್ಟ್ ಫೋನ್ ಗತಿನ ಐತಿ. ಆದ್ರೂ ಇಂಟರ್ನೆಟ್ ಒಳಗ OnePlus 15 ತಗೊಂಡ ಏನ ಧೂಳ್ ಎಬ್ಸಾಕ್ ಕುಂತಿದ್ದೈತಿ. ತಿಳ್ಕೊಳ್ಳೋದು ಭಾಳ ಇಂಟ್ರೆಸ್ಟಿಂಗ್ ಐತಿ. ದಯವಿಟ್ಟು ಒಂದ್ ವಿಡಿಯೋಗ ಲೈಕ್ ಹೊಡೋದು ಮುಂದೆ ವಿಡಿಯೋ ಸ್ಟಾರ್ಟ್ ಮಾಡೋದೈತಿ. ಸ್ಪೆಷಲಿ OnePlus 15 ಯೂಸರ್ಸಿಗೆ ಒಂದು ಕ್ಯಾಮ್ರಾ ಮಾಡೆಲ್ ಏನ್ ಕೊಟ್ಟಾರ, ಬಹಳ ಇಂಪ್ರೂವ್ಮೆಂಟ್ ಕೊಟ್ಟಾರ. ಅದ ಓಪೋ ಅವ್ರದ್ದು ಇಮೇಜಿನರಿ ಟೆಕ್ನಾಲಜಿ. 50 ಮೆಗಾ ಪಿಕ್ಸೆಲ್ಸ್ the main camera sensor ಇದ್ರೊಳಗ ಕೊಟ್ಟಿದ್ದೈತಿ. ಇದೇನ್ ಮಾಡ್ತೈತಪ್ಪ ಅಂತಂದ್ರ ಮೋರ್ ನ್ಯಾಚುರಲ್ ಅಂದ್ರ ಹೆಚ್ಚು ನ್ಯಾಚುರಲ್ ಆಗಿ ಕಾಣಕಂತದ್ದು ಒಂದು ಟೆಕ್ನಾಲಜಿ ಯೂಸ್ ಮಾಡ್ಯಾರ. ಹೊಡ್ಕೊಂಡ ಮ್ಯಾಗ ಚಲೋ ಕಾಣುವಂತದ್ದ ಒಂದು ಟೆಕ್ನಾಲಜಿ. ಅದ್ರೊಳಗ OIS ಕೊಟ್ಟಾರ, ಮತ್ತ AI portrait clear shots ಅನ್ನೋದು ಕೊಟ್ಟಾರ. ಬಹಳಷ್ಟು ಅದಾವ, ಇನ್ ಡೆಪ್ತ್ ಡೀಟೇಲ್ ಇಂಡಿಯೊಳಗೆ ಬರ್ಲಿ ಹೇಳೋಣಂತ. ಬಟ್ ಇನ್ನೂ ಎರಡು ಕ್ಯಾಮ್ರಾ ಸೆನ್ಸರ್ ಏನದಾವ, 50 mega pixels the ultra wide angle, 50 mega pixels the 3.5x telephoto camera sensor. ಇವೆಲ್ಲ ಕ್ಯಾಮ್ರಾ ಸೆನ್ಸರ್ ಏನದಾವ ಬಹಳ ಚಲೋ ಇದ್ದದಾವ. ಇದ್ರ ಸ್ಪೆಷಲಿ ವಿಡಿಯೋಗ್ರಫಿ ಒಳಗಂತಂದ್ರೆ ನಿಮ್ಗೆ ಬಹಳ ಮಜಾ ಬರೋದೈತಿ. ಡಾಲ್ಬಿ ವಿಷನ್ ಸಪೋರ್ಟ್ ಇರೋ ಇದು ವಿಡಿಯೋ ರೆಕಾರ್ಡಿಂಗ್ ಆಪ್ಷನ್ ಆತ್ಪ ಅಂತಂದ್ರ 4K 120 FPS ಮ್ಯಾಗ ವಿಡಿಯೋ ರೆಕಾರ್ಡಿಂಗ್ ಕೊಟ್ಟಿದ್ದೈತಿ. ಡೆಫಿನೆಟ್ಲಿ ಕ್ಯಾಮ್ರಾ ಬಗ್ಗೆ ಕೇಳಿ ನಿಮ್ಗೆ ಸ್ಮಾರ್ಟ್ ಫೋನ್ ಇಂಟ್ರೆಸ್ಟಿಂಗ್ ಹಿಡ್ಸವಂತಿರ್ಬೇಕ. ತಡ್ಕೋರಿ, ಇನ್ನೂ ಭಾಳ ಇಂಟ್ರೆಸ್ಟಿಂಗ್ ಬರೋದೈತಿ. ಇಲ್ಲಿ ತನಕನು ವಿಡಿಯೋ ನೋಡಿರಿ, ಇನ್ನೂ ಲೈಕ್ ಹೊಡೆದಿಲ್ಲ ಅಂತಂದ್ರ ನಿಮ್ಗೆ ಭಾಳ ಪಾಪ ಹತ್ತತ್ರಿ. ಅದಕ್ಕೆ ಬೇಡಪ್ಪ ಅಂತಂದ್ರ ಲೈಕ್ ಹೊಡೆದಿನ ಅಂತ ಹೇಳಿ ಲೈಕ್ ಹೊಡೆದ ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸ್ಬಿಡ್ರಿ. ನೋಡ್ರಿಪ್ಪ, ಕ್ಯಾಮ್ರಾ ಬಗ್ಗೆನ ಮಾತಾಡಕ್ ಕುಂತೀವಿ. ಫ್ರಂಟ್ ಸೆಲ್ಫಿ ಬಗ್ಗೆ ಫಸ್ಟ್ ಹೇಳ್ಬಿಟ್ಟೆ ಅಂತಂದ್ರ 32 ಮೆಗಾ ಪಿಕ್ಸೆಲ್ಸ್ ಸೆಲ್ಫಿ ಸ್ನ್ಯಾಪರ್ ಲಿಂತ್ರ 4K 60 FPS ಮ್ಯಾಗ video recording. Okay, camera model ಅಂತ ನಮ್ಗೆ ಕ್ಲಿಯರ್ ಆಗ್ಬಿಟ್ಟೈತಿ. ಆದ್ರೆ ಡಿಸ್ಪ್ಲೇ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್, ಭಾಳ ಖತರ್ನಾಕ್ ಕ್ವಾಲಿಟಿ ಇದ. ನಿಮ್ಗೆ ಇದು ಲೈಕ್ ಡೆಫಿನೆಟ್ಲಿ ಆಗ್ತೈತಿ. ಫಸ್ಟ್ ಆಫ್ ಆಲ್ ಇಂಚಿನ ಮ್ಯಾಗ ಸೈಜ್ ಮ್ಯಾಗ ಹೋಗೋದಾತ್ಪ ಅಂತಂದ್ರ 6.78 inches 1.5K resolution ಇರೋ AMOLED display. Normal AMOLED display ಅಲ್ಪ, LTPO ಅವ್ರದ ಅಮೋಲೆಡ್ ಡಿಸ್ಪ್ಲೇ. ಇದು ಕೊಟ್ಟಿದ್ಲಿಂತ್ರ ಅಲ್ಟ್ರಾಸೋನಿಕ್ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಬಹಳ ಖತರ್ನಾಕ್ ಕೊಡ್ತೈತಿ. ಅಂದ್ರ ಒತ್ತ ಮ್ಯಾಗ ಏನ್ ಅನ್ಲಾಕ್ ಆಗ್ತೈತಿ, ಬಹಳ ಚಲೋ ಓಡ್ತೈತಿ. ಇಲ್ಲಿ ನನಗಿಷ್ಟ ಆಗಿದ್ದು ಏನಪ್ಪಾ ಅಂತಂದ್ರ 120ಲಿಂತ್ರ 165 FPS ತನಕ ಏನಿದೆ ರಿಫ್ರೆಶ್ ರೇಟ್ ಆಟೋಮೆಟಿಕ್ ಯೂಸ್ ಏನ್ ಮಾಡ್ತೈತಿ, ಬಹಳ ಲೈಕ್ ಆಗ್ತೈತಿ. ಮಾರ್ಕೆಟ್ ಒಳಗ 144 ಹರ್ಟ್ಸಿಂದ ರಿಫ್ರೆಶ್ ರೇಟ್ ಬಹಳ ಚಲೋ ನಡಿತೈತಿ. ಅಂದ್ರ 165 ತನಕ ಓಡ್ತೈತಪ್ಪ ಅಂತಂದ್ರ ಹೆಂಗ ಓಡ್ತೈತಿ, ಏನ್ ಕ್ಲಾರಿಟಿ ಸಿಗ್ತೈತಿ, ಅಂದ್ರ ಸ್ಮೂತ್ ಎಕ್ಸ್ಪೀರಿಯನ್ಸ್ ಸಿಗ್ತೈತಿ. ನೀವು ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸ್ರಿ ಅಣ್ಣ. ಇದೆಲ್ಲ ಸೈಡ್ ಬಿಡೋಣ, ಡಿಸ್ಪ್ಲೇನು ಬೇಡ, ಡಿಸೈನು ಬೇಡ, ಕ್ಯಾಮ್ರಾ ಮಾಡೆಲ್ ಮೂಲ್ಯಾಗ ಹೋಲಿ, ಗೇಮಿಂಗ್ ಆಡೋರ್ದು ಏನಪ್ಪಾ ಅಂತೇಳಿ ನೋಡಕ್ ಹೋದ್ರೆ Qualcomm Snapdragon 8 Elite Gen 5 processor ಭಾಳ ಚಲೋ ಐತಿ. ಒಂದ ಅಕ್ಷರ ಒಳಗೆ ಹೇಳ್ತೀನಿ ನೋಡ, ಎಂತ ಬೇಕಂತ ಗೇಮ್ ಅತ್ತ ಫೋನ್ ಒಳಗೆ ಹಾಕ್ರಿ, ಎಂತ ಬೇಕಂತ ಅಪ್ಲಿಕೇಶನ್ ಇಟ್ಕೋರಿ, ಭಾಳ ಅಂದ್ರೆ ಭಾಳ ಸ್ಮೂತ್ ಆಗಿ ಓಡ್ತೈತಿ. ಗೇಮಿಂಗ್ ಅಂತ ಆಡ್ತೀವಿ, ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಲಗು ಲಗು ಮುಗಿದ್ ಹೋತ್ಪ ಅಂತಂದ್ರ ಯಾರು ಹೇಳೋನ್ಪ, ಅದ ಟೆನ್ಷನ್ ಬ್ಯಾಡ ಅಂತೇಳಿ 7300 mAh ದೊಡ್ಡ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಫ್ಲಾಗ್ಶಿಪ್ ಕಿಲ್ಲರ್ ಲುಕ್ ಇರೋ ಸ್ಮಾರ್ಟ್ ಫೋನ್ ಕೊಟ್ಟಿದ್ದೈತಿ. ಇದನ್ನ ಚಾರ್ಜ್ ಮಾಡಕ್ಕೆ 120 ವೋಲ್ಟಿಂದ ಸೂಪರ್ ವೂಕ್ ಫಾಸ್ಟ್ ಚಾರ್ಜಿಂಗ್ ಕೊಟ್ಟಿದ್ರ 50 ವೋಲ್ಟಿಂದ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಕೊಟ್ಟಾರ. ನೋಡ್ರಿಪ್ಪ, ಸ್ಮಾರ್ಟ್ ಫೋನ್ ಮಿಕ್ಕಿದ್ದ ಅಂಡು ಪಾಂಡು ಜಂಡು ಬಗ್ಗೆ ಹೇಳ್ಕೊಂಡ್ ಕುಂತ್ರ ಉಪಯೋಗ ಇಲ್ಲ. ಏನ್ ಇಂಪಾರ್ಟೆಂಟ್ ಐತಿ ಅದು ಹೇಳ್ಬಿಟ್ಟೈತಿ. ಫೈನಲ್ ಆಗಿ ತಿಳಿಸ್ಬೇಕಾಗಿದ್ದ ಒಂದೈತ್ರಿ ಸ್ಮಾರ್ಟ್ ಫೋನ್ ಪ್ರೈಸ್. ಒಂದೇದ್ ಹೇಳ್ತೀನಿ, 12 GB RAM 256 GB variant price Indian rupees ಒಳಗೆ ಕನ್ವರ್ಟ್ ಮಾಡಿದ್ರೆ ₹49,000. ಮಿಕ್ಕಿದ ನಾಲ್ಕು ವೇರಿಯಂಟ್ ಬಗ್ಗೆ ಇಲ್ಲೇ ಬಂದಿತ್ತಿ, ನೋಡ್ಕೋರಿ, ಓದ್ಕೋರಿ. ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ ನೋಡ್ರಿ. ಇಷ್ಟ ಆಗಿದ್ರೆ ಹೆಂಗೆ ಅನ್ನಿಸ್ತು ವಿಡಿಯೋ ಕಮೆಂಟ್ಸ್ ಬಾಕ್ಸ್ ಒಳಗೆ ಹೇಳ್ರಿ. ವಿಡಿಯೋ ಲೈಕ್ ಹೊಳ್ರಿ, ಸಬ್ಸ್ಕ್ರೈಬ್ ಹೊಳ್ರಿ, ಗಂಟಿ ಬೇಕಂದ್ರೂ ಒತ್ರಿ. ನಾ ಸಿಗ್ತೀನಿ ಇನ್ನೊಂದು ವಿಡಿಯೋ ಒಳಗ್ರಿ. ಅಲ್ಲಿ ತನಕ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.